ಇತ್ತೀಚೆಗೆ ಕೋಲಾರದಲ್ಲಿ ಸಚಿವ ಕೆ ಎಚ್ ಮುನಿಯಪ್ಪ ಮತ್ತು ರಮೇಶ್ ಕುಮಾರ್ ಬಣಗಳ ನಡುವೆ ಬಣ ಬಡಿದಾಟ ನಡೆದಿತ್ತು. ಈ ಬಣ ಬಡಿದಾಟ ಮಾಸುವ ಮುಂಚೆಯೇ ಮಾಲೂರು ಶಾಸಕ ನಂಜೇಗೌಡ ಪುತ್ರ ಸುನೀಲ್ ನಂಜೇಗೌಡ ಮತ್ತು ಕಾಂಗ್ರೆಸ್ನ ಮತ್ತೊಂದು ಬಣದ ನಡುವೆ ಬಣ ಬಡಿದಾಟ ಶುರುವಾಗಿದೆ. ಮತಗಳ್ಳತನದ ವಿರುದ್ಧ ನಮ್ಮ ಮತ ನಮ್ಮ ಹಕ್ಕು ನಮ್ಮ ಹೋರಾಟ ಪ್ರತಿಭಟನೆಯನ್ನು ಕೋಲಾರ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯನ್ನು ಇಟಿಸಿಎಂ ಸರ್ಕಲ್ನಿಂದ ವಾಲ್ಮೀಕಿ ವೃತ್ತದವರೆಗೆ ಪಂಜಿನ ಮೆರವಣಿಗೆ ಹೊರಟು ಪ್ರತಿಭಟನೆ ನಡೆಸಬೇಕೆಂದು ತೀರ್ಮಾನಿಸಲಾಗಿತ್ತು. ಆದರೆ ಕಾರಣಾಂತರಗಳಿಂದ ಸ್ಥಳವನ್ನು ಬದಲಾವಣೆ ಮಾಡಲಾಗಿತ್ತು. ಆಗ ಮಾಲೂರು ಜಿಲ್ಲಾಧ್ಯಕ್ಷರಾದ ಆಫ್ರೀದ್ ಬಣ ಮತ್ತು ನಂಜೇಗೌಡರ ಪುತ್ರ ಸುನೀಲ್ ನಂಜೇಗೌಡರ ನಡುವೆ ಬಣ ಬಡಿದಾಟ ನಡೆದಿದೆ.
ಏ ಬಾಗ್ರು.